ನಾ ಇಲ್ಲಿ ಹಿಂಗೆ ಮಕ್ಕೊಳಲ್ರಿ, ಇದೊಂದು ಏನೋ ನಿಮ್ಗೊಂದು ಸರ್ಪ್ರೈಸ್ ಕಾಯ್ದದ ಇದ್ರೊಳಗೆ. ನಾ ಇಲ್ಲೇ ಮಕ್ಕೋತೀನಿ ಅಂದ್ರೆ ಇಲ್ಲಿ ತಳ ಮಕ್ಕೊಳಲ್ಲ, ಮನ್ಯಾಗ ಮಕ್ಕೋತೀನಿ ಇಲ್ಲಿ. ಅದು ಸರ್ಪ್ರೈಸ್ ಅದ ರೀ ನಿಮಗೆ. ಸ್ನೇಹಿತರೆ, ನಾ ಎಲ್ಲಿ ಬಂದಿನ ತಳಿ ನನಗೆ ನಂಬಕ್ಕಾಗಲಿ. ಬರ್ರಿ ನೀವು ಭೀ ನೋಡ್ರಿ ನಾ ಎಲ್ಲಿ ಬಂದೀನಿ ನೋಡ್ರಿ. ನೋಡ್ರಿ ಬೋರ್ಡ್ ಯಾವ ನೋಡ್ರಿ, ಜಬ್ಲಾಪುರ್ ಹೋದಂದ್ರೆ. ಸ್ನೇಹಿತರೆ, ಈಗ ಇವತ್ತು ರಾತ್ರಿ ಇಲ್ಲೇ ಮುಕ್ಕೊಂಡಿರ್ತೀರಿ ನೈಟ. ಈಗೆಲ್ಲ ಕಟ್ಕೊಂಡು ಕೇಸಿಂದ್ರ ಹೊಂಟಿ ನೋಡ್ರಿ. ಬರ್ರಿ, ಇವತ್ತು ಮಂಗಳವಾರ ಅದ ರೀ, ಐದನೇ ದಿನ ಜರ್ನಿ ಅಯೋಧ್ಯೆ ರಾಮ ಮಂದಿರಕ್ಕೆ ಹೋಗ್ತೀನಲ್ರಿ. ಬರ್ರಿ ತೋರಿಸ್ತೀನಿ. ಈಗ ಇನ್ನೊಂದು ವಿಶೇಷ ಏನಪ್ಪ ಅಂದ್ರೆ ಪ್ರಯಾಗ್ರಾಜ್ದಾಗ ಕುಂಭಮೇಳ ಸ್ಟಾರ್ಟ್ ಆಗ್ಯದಂತ್ರಿ. ಸಂಕ್ರಾಂತಿಗಾಗಿ ಒಂದು ತಿಂಗಳು ಕುಂಭಮೇಳ ಅಂತ. ಆದಷ್ಟು ಜಲ್ದಿ ಹೋಗ್ತೀನಿ ರೀ. ಇವತ್ತು ಮಂಗಳವಾರ ಅದ. ಇನ್ನು ಇಲ್ಲಿಂದ ಏಳ್ನೂರ ಎಂಟುನೂರು ಕಿಲೋಮೀಟ್ರ್ ಅದ. ಬರ್ರಿ ನೋಡಮ್ಮ, ಹಂಗೆ ಕೊನೆ ತನಕ ವಿಡಿಯೋ ನೋಡ್ರಿ, ಗೊತ್ತಾಗ್ತದೆ ನಿಮ್ಗೆ. ಸ್ನೇಹಿತರೆ, ಇವತ್ತು ಡೇ ಫೈವ್ ಮಂಗಳವಾರ ಜರ್ನಿ ರೀ ಅಯೋಧ್ಯೆ ರಾಮ ಮಂದಿರಕ್ಕೆ. ಇವಾಗ ನಾಗ್ಪುರ ಹತ್ರ ಇದ್ದೀನಿ ನೋಡ್ರಿ. ಇನ್ನೂ ಎಷ್ಟು ಅದ ಕಿಲೋಮೀಟ್ರ್ ಅಂದ್ರೆ ಎಂಟುನೂರ ಎಂಬತ್ತೊಂಬತ್ತು ಕಿಲೋಮೀಟ್ರ್ ಅದ ರೀ. ಇನ್ನು ಇನ್ನೂ ಪ್ರಯಾಣ ಇನ್ನೂ ಭಾಳ ದೂರ ಅದ ರೀ. ಇನ್ನೂ ಎರಡು ದಿವ್ಸ ಬೇಕು, ನೋಡಣ ಬರ್ರಿ ಏನಾಗ್ತದ. ಸ್ನೇಹಿತರೆ, ನಾ ಇಂಥ ಬ್ರಿಡ್ಜ್ ಮ್ಯಾಗ ಇವತ್ತು ಫಸ್ಟ್ ಟೈಮ್ ಹೊಲುತ್ತೀನಿ ನೋಡ್ರಿ. ನನ್ನ ಜಿಂದಗಿದಾಗೆ ಇಂಥ ಪರಿ ಇದು ಮಾಡಿ ಬ್ರಿಡ್ಜ್ ಅಂದ್ರೆ ಇದು ನೋಡ್ರಿ, ಪೂರಾ ಕಬ್ಬಣ ಅದ ರೀ. ಪೂರಾ ಇದ್ರದಿಂದ ಏನು ಸಪೋರ್ಟ್ ತೊಗೊಳಂಗೆ ಕಾಣ್ತಾರ್ರಿ ಇದ್ರದಿಂದ ಇವತ್ತು. ಸ್ನೇಹಿತರೆ, ನಾ ನಮ್ಮ ಆಯಿಗೆ ನನ್ನ ಹೆಂಡತಿಗೆ ರೊಟ್ಟಿ ಕಟ್ಬೇಡ್ರಿ, ರೊಟ್ಟಿ ಹಿಂಡಿ ಯಾರು ಕಟ್ತಾರೆ, ಎಲ್ಲಾರು ಉಂತಾರ ತತ್ತಿದ್ರಿ. ಈಗ ಪರಿಸ್ಥಿತಿ ಹೆಂಗೆ ಬಂದಂದ್ರೆ ಈ ಕಡೆ ಏನೋ ಮುಂದೆ ಶಂಬರ್ ಕಿಲೋಮೀಟ್ರ್ ಹೋಗ್ಬೇಕ್ರಿ. ಈ ಡಾಬಾದಾಗ ಅದು ಊಟ ಮಾಡ್ಬೇಕಂದ್ರೆ ಡಾಬಾದಾಗ ಬಿಲ್ ಭಾಳ ಆತ್ರಿ. ಬಿಲ್ ಅಂದ್ರೆ ಒಬ್ರಿಗೆ ನಿನ್ನ ಊಟ ಮಾಡಿದ ಎರಡ್ನೂರ ಎಪ್ಪತ್ತು ರೂಪಾಯಿ ಬಿಲ್ ಆಗ್ಯದ್ರಿ. ಆಟೋ ಇಟ್ಟು ಕೊಟ್ರೆ ಕಲಿಯಲ್ಲ. ಅದಕ್ಕೆ ಈಗ ರೊಟ್ಟಿ ಕಟ್ಟ್ಯಾರ ಅವ್ರಿಗೊಂದು ಆಯಿಗೆ ಮತ್ತು ನನ್ನ ಹೆಂಡ್ತಿಗೆ ಒಂದು thanks ರೀ ಅವ್ರಿಗೆ. ಅವ್ರದಿಂದ ಈಗ ಹೊಟ್ಟೆ ತುಂಬೋತ್ ನೋಡ್ರಿ. ಇನ್ನು ಅವ್ರು ಇನ್ನೂ ಇನ್ನೂ ರೊಟ್ಟಿ ಇನ್ನೂ ನಾಲ್ಕು ದಿನ ಉಣ್ಬೋದ್ರನ, ಎರಡು ದಿನ ಉಣ್ಬೋದ್ರಿ ಬರ್ಚಾಕ ಮೂರು ಟೈಮ್. ಇರ್ದಾಗ ಶೇಂಗಾದ ಹೋಳಿಗೆ ಅವ ರೀ. ನೀವೆಲ್ಲ ವಿಡಿಯೋದಾಗ ನೋಡಿರಿ. ಅವರು ಏ ಇವ್ಯಾರು ಒಂಥರ ತತ್ತಿದ್ರನ. ಈಗ ಅವ್ರು ಕಟ್ಟಿದಿಲ್ಲ ಅಂದ್ರೆ ಈಗ ಭಾಳ ಹೈರಾಣ ಐತ್ರಿ. ಈಗ ಮತ್ತೆ ಒಂದು ಊಟಕ್ಕೆ ಮುನ್ನೂರು ರೂಪಾಯಿ ಕೊಡ್ಬೇಕು. ಸ್ನೇಹಿತರೆ, ಇಲ್ಲೇ ನೋಡುತ್ತೀರಲ್ಲ, ಇದು ಅಂಗಿ ಬೊಕ್ಕಳ ಇದು ಆಲತ್ತರಿ, ಬೊಕ್ಕಳ ಥಂಡಿ ಬೀಳುತ್ತದ, ಅದಕ್ಕೆ ತಳಿ ಇದು ಅಂಗಿ ಹಾಕೊಂಡು ನೋಡ್ರಿ ಹೆಂಗೆ ಕಾಣತ್ತೀನಿ ರೀ ಫೈನಲ್ ಲುಕ್. ಇದಕ್ಕೆ ಏಳ್ನೂರು ರೂಪಾಯಿ ತೊಗೊಳ್ರಿ. ಇವ್ ಕೈಯಾಗ ಹಾಕೊಂಡು ಕೈ ಐವತ್ತು ರೂಪಾಯಿ, ಏಳ್ನೂರ ಐವತ್ತು ರೂಪಾಯಿ ಕೊಟ್ಟು ಇದು ತೊಗೊಂಡು ನೋಡ್ರಿ. ಯಾಕಂದ್ರೆ ಬೊಕ್ಕು ಥಂಡಿ ಅದ ರೀ ಇಲ್ಲಿ, ಎಷ್ಟು ಥಂಡಿ ಅದ ಸಾಕಾಗ್ಬಿಡ್ತದ, ಅಟ್ಟು ಥಂಡಿ ಅದ. ಅದಕ್ಕೆ ತೊಗೊಂಡು ಮಸ್ತ್ ಅದ ರೀ. ಹೆಂಗೆ ಅನ್ಸುತ್ತೆ ರೀ? ಈಗ ಬಂದೀನಿ ರೀ, ಈಗ ಆಲ್ರೆಡಿ ಎಲ್ಲಿದ್ದೀನಿ ಅಂದ್ರೆ ನಾಗ್ಪುರದಾಗ ಇದ್ದೀನಿ ರೀ. ನಾಗ್ಪುರ ಸೀದಾ ಬೈಪಾಸ್ದಿಂದ ಹೋಗ್ತೀನಿ ರೀ, ಮತ್ತೆ ಒಳಗೇನು ಹೋಗಲ್ಲ, ಸೀದಾ ಬೈಪಾಸ್ ಹೋಗ್ತೀನಿ. ಬರ್ರಿ ಕೊನೆ ತನಕ ನೋಡ್ರಿ, ಗೊತ್ತಾಗ್ತದೆ ನಿಮ್ಗೆ ಅದು. ಸ್ನೇಹಿತರೆ, ಇದು ಏನು ನೋಡೋಗತ್ತಿರಲ್ಲ, ಇದು ನಾಗ್ಪುರ್ ಸಿಟಿ ಅದ ನೋಡ್ರಿ. ನೋಡ್ರಿ ಎಲ್ಲಿ ತನಕ ಕಾಣ್ತಾ ಅಲ್ಲಿ ತನಕ ನಾಗ್ಪುರ್ ಸಿಟಿ ಅದ, ಎಷ್ಟು ಕಾಣ್ತಾ ಅಷ್ಟೇ. ಸ್ನೇಹಿತರೆ, ನಾನು ಇವಾಗ ಇರೋದು ಖವಾಸ ಅಂತ ನೋಡ್ರಿ ಊರ. ಇಲ್ಲೆಲ್ಲ ಬೋರ್ಡ್ಗಳು ನೋಡ್ರಿ, ಜೈ ಶ್ರೀರಾಮದ ಬೋರ್ಡ್ಗಳೆಲ್ಲ ಹಾರಾಡಕತ್ತಾವ ನೋಡ್ರಿ ಇಲ್ಲಿ. ಮತ್ತ ಇದ್ರದಿಂದ ನಾಗ್ಪುರಿಂದ ಏನು ಬಿಟ್ಟಿನಲ್ರಿ, ನಾಗ್ಪುರದಿಂದ ಬಿಟ್ಟು ಒಂದು ಎರಡು ಅವರ್ ಜರ್ನಿ ಐತ್ರಿ. ಈ ಟೈಮ್ ಎಷ್ಟಾಗ್ಯದ್ರಿ? ಎರಡು ನಲವತ್ತೊಂಬತ್ತು ಆಗ್ಯದ್ರಿ ಅಂದ್ರೆ ಮೂರು ಗಂಟೆ ಆಲಗತ್ತೆ ರೀ ಹವಾಸ. ಈಗ ಇಲ್ಲಿಂದ ಇನ್ನ ನಮ್ಮದು ಜರ್ನಿ ಇನ್ನ ನೋಡ್ರಿ ಎಷ್ಟದ, ಐದುನೂರ ಐವತ್ನಾಲ್ಕು. ಪ್ರಯಾಗರಾಜ್ ಇನ್ನ ಐದುನೂರ ಐವತ್ತ ನಾಲ್ಕು ಅದ ರೀ. ಇಲ್ಲೆಲ್ಲ ನೋಡ್ಬೇಕ್ರಿ ಅದ ರೀ. ಇಲ್ಲಿ ಸ್ವಲ್ಪ ಮಾತುಗಳು ಜರ ಇದು ಆಗ್ತಾವ್ರಿ, ಯಾಕಂದ್ರೆ ನಾವು ಉತ್ತರ ಕರ್ನಾಟಕದವ್ರ ಇದ್ದವ್ರಿ. ಮಾತದಾಗ ಜರ ಸ್ವಲ್ಪ ಈ ಕಡೆ ಈ ಕಡೆ ಆಗ್ತಾವ, ಯಾಕಂದ್ರೆ ನಮ್ಮ ಭಾಷೆನೇ ಹಿಂಗೆ ಅವ ರೀ, ಏನು ಮಾಡೋಕ್ಕಾಗಲ್ಲ. ಬೆಂಗಳೂರು ಭಾಷೆ ಅಂತ ಸ್ವಲ್ಪ ಬರ್ತಾವ್ರಿ, ಹಂಗೇನು ಬರ್ಲತ್ತ ಹೇಳಲ್ಲ. ಇದೆಲ್ಲ ಫುಲ್ ಜಂಗಲ್ ರೀ ಈ ಕಡೆ ಎಲ್ಲ, ಊರೇ ಇಲ್ರಿ ಹೆಚ್ಚಿಗೆ ನೋಡ್ರಿ ಇಲ್ಲಿಗ. ಇದು ನಾ ಮ್ಯಾಪ್ದಾಗ ಇದು ಮ್ಯಾಪ್ ಬಿ ಇದರ್ದ ಹಾಕಿರ್ತೀನಿ ರೀ. ಈಗ ಶಿವೋನಿ ಬರ್ತರಿ, ಶಿವೋನಿ ಆಗನ ಲಕ್ಡೌನ್ ಅಂತ್ರಿ. ನಂಗೆ ಇಲ್ಲಿ ಹೋಗ್ಬೇಕ್ರಿ, ಜಬ್ಲಾಪುರ್ ಹೋಗ್ಬೇಕ್ರಿ. ಜಬ್ಲಾಪುರ್ ನೋಡ್ರಿ ಇಲ್ಲದ ಜಬ್ಲಾಪುರ್. ಜಬ್ಲಾಪುರ್ ಹೋಗ್ಬೇಕು. ಜಬ್ಲಾಪುರದಿಂದ ಇನ್ನ ಪ್ರಯಾಗ್ರಾಜ್ ಇನ್ನ ಮೂರು ನೂರು ಕಿಲೋಮೀಟ್ರ್ ಉಳಿತದೆ ರೀ. ಈಗ ನಾ ಇನ್ನ ಇಲ್ಲಿಂದ ನೂರ ಎಪ್ಪತ್ತೆಂಟು ಕಿಲೋಮೀಟ್ರ್ ಹೋಗ್ಬೇಕ್ರಿ, ಅವಾಗ ಜಬ್ಲಾಪುರ್ ಬರ್ತದೆ. ಸ್ನೇಹಿತರೆ, ಇದು ಗಾಡಿ ನೋಡ್ರಿ, ಈ ಗಾಡಿ ಅದನ್ನು ಅಲ್ಲಿಗೆ ಹೊಂಟ್ರ, ಪ್ರಯಾಗ್ರಾಜ್ ಹೊಂಟ್ರ. ನಾವು ಭೀ ಪ್ರಯಾಗ್ರಾಜ್ ಹೊಂಟಿವು. ಇಲ್ಲಿ ಡಾಬಾ ಅದ, ಡಾಬಾದಾಗ ಊಟ ಮಾಡಿ ಕೇಸಂದ್ರ ಮತ್ತೆ ಬಿಡೋದಿರ್ತಾಳ. ये सब भैया लोग है एमपी का, एमपी का है इधर मध्य प्रदेश. हाँ, अभी इधर खाना खाएंगे, खाना खा के निकालते हैं अभी. ಚಲೋ ಮುಂದೆ ನೋಡ್ರಿ ಹಂಗೆ ವಿಡಿಯೋ ಗೊತ್ತಾಗ್ತದ. ಅದು ಗಾಡಿನ ಅಲ್ಲಿಗೆ ಹೊಂಟದ, ಅದ್ರ ಸಂಗಡ ಹೋಗ್ತೀನಿ ನಾ. ಫಿರ್ ಇದು ಗಾಡಿ ತಗೊಂಡು ಇಲ್ಲಿ ಊಟ ಮಾಡ್ಕೇಸ भैया अभी अच्छे से खाना खिलाएंगे मेरे को. चलो जो अच्छा है वो लेके आओ. ಬರ್ರಿ ಇಲ್ಲಿ ಊಟ ಮಾಡಿ ಕೇಸಂದ್ರೆ ಹೋಗ್ತೀನಿ. इधर ओनर लोग सर है, क्या नाम है सर आपका?
नरेश दसमेर।
हाँ, अभी हम अभी किधर है सर?
M P.
M P में. हाँ, ನಾವು ಇವಾಗ ಎಂ ಪಿದಾಗ ಬಂದೇವ್ರಿ. ಇಲ್ಲಿ ಡಾಬಾ ಅದ, ಮಸ್ತ್ ಊಟ ಮಾಡಿ ಕೇಸಂದ್ರೆ इनको सर को बोला मैं, अच्छा जो है वो बना के दे दो. हाँ बोला, अभी खाना खा के अभी निकलेंगे हम. ಸ್ನೇಹಿತರೆ, ಇದು ಎಂ ಪಿ ಸ್ಪೆಷಲ್ ದಾಲ್ ತಡ್ಕಾರಿ, ಎರಡು ತಂದೂರಿ ರೊಟ್ಟಿ ಕೊಟ್ರ. ಈಗ ಊಟ ಮಾಡೋಕೆ ನೋಡ್ರಿ, ಬರ್ರಿ ಊಟ ಮಾಡಮಿ. ಊಟ ಮಾಡಿ ಒಂದು ಟೆಂಪೋ ಹೋಗ್ಯದ್ರಿ ಈಗ ಆಲ್ರೆಡಿ. ಅದ್ರ ಹಿಂದೆ ಹೋಗಿ ರೀಚ್ ಆಗ್ಬೇಕ್ರಿ, ಯಾಕೆ ಅವರು ಅಲ್ಲಿಗೆ ಹೊಲತ್ತ ಪ್ರಯಾಗ ಹೆಣ್ಮಕ್ಳು ವಯಸ್ಸಾದವ್ರು ಎಲ್ಲರೂ ಅವ್ರ ಸಂಗಟ ಹೋಗಿ ರೀಚ್ ಆಗ್ತೀನಿ ರೀ ಫಸ್ಟ್ ಕನೆ. ವಿಡಿಯೋ ಬರ್ರಿ, ಊಟ ಟೇಸ್ಟ್ ಮಾಡಿ ತೋರಿಸ್ತೀನಿ. ಯಾಕೆ ನಂಬರ್ ಖಾರ ಅದ ರೀ. ಆಹಾ, ಪಟ್ ಪಟ ಊಟ ಮಾಡಿ ಹೋಗ್ತೀನಿ ರೀ. ಅವ್ರಿಗೆ ಹೋಗಿ ಹಿಡಿಯೋದ ಹೋಗ ವಿಡಿಯೋ ಮಾಡಿ ಹಾಕಲ್ರಿ, ಅವ್ರು ಹೋಗಿ ಹಿಡಿದ್ಬೇಕು ವಿಡಿಯೋ ಮಾಡಿ ಹಾಕಲ್ರಿ. ಬಾಯ್ ಬಾಯ್ ಎಲ್ಲರೂ. ಸ್ನೇಹಿತರೆ, ಇಲ್ಲಿ ನೋಡ್ರಿ ಬಜರಂಗ್ ಬಲಿ ಮತ್ತು ತ್ರಿಶೂಲ್ ನೋಡ್ರಿ ಎಷ್ಟು ದೊಡ್ಡದದ. ಸನಿದು ಹೋಗೋದಾಗಲ್ರಿ ಅಲ್ಲಿ ರೋಡ ಇದು ಹೋಗ್ಯಾರ ಅಲ್ಲಿ. ಸ್ನೇಹಿತರೆ, ನಾ ಎಲ್ಲಿ ಬಂದಿನ ತಳಿ ನನಗೆ ನಂಬಕ್ಕಾಗಲಿ. ಬರ್ರಿ ನೀವು ನೋಡ್ರಿ ನಾ ಎಲ್ಲಿ ಬಂದೀನಿ ನೋಡ್ರಿ. ನೋಡ್ರಿ ಬೋರ್ಡ್ ಯಾವ ನೋಡ್ರಿ. ಜಬ್ಲಾಪುರ್ ಹೋದಂದ್ರೆ ಇನ್ನ ನೂರ ಇಪ್ಪತ್ತೆಂಟು. ಅದು ಈ ಬೈಕ್ ತೊಗೊಂಡು ಬರೋದಂದ್ರೆ ಸುಮ್ಮ ಅಲ್ರಿ. ಈಗ ಆಲ್ರೆಡಿ ಏಳ್ನೂರಿಂದ ಎಂಟುನೂರು ಕಿಲೋಮೀಟ್ರ್ ಜರ್ನಿ ಆಗ್ಯದ್ರಿ ಈಗ ನೋಡ್ರಿ. ಇನ್ನ ಈಗ ಜಬ್ಲಾಪುರಕ್ಕೆ ಹೋಗಿ ಅಲ್ಲೇ ಸ್ಟೇ ಮಾಡ್ಬೇಕ್ರಿ. ಈಗ ಐದು ಗಂಟೆ ಆಗ್ಯದ್ರಿ. ಈಗ ಅಲ್ಲೇ ಹೋಗಿ ಜಬ್ಲಾಪುರ್ ಸ್ಟೇ ಮಾಡ್ಬೇಕು. ಅಲ್ಲಿಂದ ಇನ್ನ ಮುಂದೆ ಹೋಗ್ಬೇಕಂದ್ರೆ ಇನ್ನ ಪ್ರಯಾಗ್ರಾಜ್ ಬರೀ ಮೂರ್ನೂರು ಕಿಲೋಮೀಟ್ರ್ ಉಳಿತದ. ನಾಳೆ ಬೆಳಗ್ಗೆ ಎದ್ದು ಸ್ನೇಹಿತರೆ, ಇವತ್ತೊಂದು ದೊಡ್ಡ ಸಮಸ್ಯೆ ಆಗ್ಯದ ನೋಡ್ರಿ. ಏನಪ್ಪ ಅಂದ್ರೆ ಇವತ್ತು ನೈಟ್ ಸ್ಟೇ ಮಾಡೋದು. ಈ ಪೆಟ್ರೋಲ್ ಪಂಪ್ ಏನು ಕಾಣತ್ತಲ್ರಿ ನಿಮಗೆ? ಈ ಪೆಟ್ರೋಲ್ ಪಂಪಿನವ್ರಿಗೆ ಕೇಳೀನಿ ರೀ, ಇದೇನು ಹಿಂಗೆ ಪೆಟ್ರೋಲ್ ಪಂಪ್ ಕಾಣತ್ತಲ್ಲ ಇವ್ರಿಗೆ ಕೇಳೀನಿ, ಇಲ್ಲಿ ಸ್ಟೇ ಮಾಡ್ಲೇನು ಅಂತೇಳಿ. ಅನಾನ ಮಾಡ್ರಿ ಅಂತಂದ್ರಿ. ಅಂದ್ರೆ ಪ್ರಾಬ್ಲಮ್ ಏನಪ್ಪ ಅಂದ್ರೆ ಅವ್ರದ್ದೇನು ರೂಮ್ಗಳು ಇರ್ತಾವಲ್ರಿ, ಸ್ಟಾಫ್ ರೂಮ, ಅವ್ರದ್ದು ಸ್ಟಾಫ್ ರೂಮ್ದಾಗ ಅವರು ಅಜ ಅವ್ರ ಸ್ಟಾಫ್ ರೂಮೇ ಇಲ್ರಿ ಆ್ಯಕ್ಚುಲಿ. ಅವ್ರದ್ದೆಲ್ಲ ಆಫೀಸ್ ಅದತ್ತ, ಮೇನ್ ಆಫೀಸ್ ಅದ. ಹಂಗಂತೇಳಿ ನೀವು ಮಾಡ್ತೀರಂದ್ರೆ ಹೊರಗೆ ಮುಕ್ಕೋರಿ ತಂದರು. ಈಗ ಹೊರಗೆ ಮಕ್ಕೊಳಗತ್ತೀನಿ ರೀ ಇಲ್ಲಿ. ಎಲ್ಲಿ ಅಂದ್ರೆ ಇಲ್ಲೇ ನೋಡ್ರಿ, ಗಾಡಿ ಇಲ್ಲಿ ಹಚ್ಚೀನಿ, ಇಲ್ಲಿ ಮಕ್ಕೋತೀನಿ. ಅಂದ್ರೆ ಮಕ್ಕೊಳ್ಳೋದ್ರದಾಗ ಒಂದು ವಿಶೇಷ ಅದ ರೀ. ಇನ್ನೊಂದು ಏನದ ಅಂದ್ರೆ ಇಲ್ಲಿ ಇದು ಅದ ನೋಡ್ರಿ, ಇಲ್ಲಿ ಏನದ ಶಿವನ ಗುಡಿ ಅದ ರೀ ಒಳಗೆ. ಏನು ಟೆನ್ಷನ್ ಇಲ್ರಿ ಈಗ ಒಳಗೆ ನೋಡ್ರಿ, ಇಲ್ಲಿ ಶಿವನ ಗುಡಿ ಅದ, ಏನು ಟೆನ್ಷನ್ ಇಲ್ಲ ನನಗೆ. ಅಂದ್ರೆ ಒಂದು ವಿಶೇಷ ಏನಪ್ಪ ಅಂದ್ರೆ ಇದು ಪೂರ್ತಿ ವಿಡಿಯೋ ನೋಡ್ರಿ. ನಾ ಇಲ್ಲಿ ಹಿಂಗೆ ಮಕ್ಕೊಳಲ್ರಿ, ಇಲ್ಲೊಂದು ಏನೋ ನಿಮ್ಗೊಂದು ಸರ್ಪ್ರೈಸ್ ಕಾಯ್ದದ ಇದ್ರೊಳಗೆ. ನಾ ಇಲ್ಲೇ ಮಕ್ಕೋತೀನಿ, ಅಂದ್ರೆ ಇಲ್ಲಿ ತಳ ಮಕ್ಕೊಳಲ್ಲ, ಮನ್ಯಾಗ ಮಕ್ಕೋತೀನಿ ಇಲ್ಲಿ. ಅದು ಸರ್ಪ್ರೈಸ್ ಅದ ರೀ ನಿಮಗೆ, ನೋಡ್ರಿ ನಿಮ್ಗೆ ಗೊತ್ತಾತ್ರಿ, ಕೊನೆ ತನಕ ನೋಡ್ರಿ. ಸ್ನೇಹಿತರೆ, ಕಡೆಗೂ ನಮ್ಮ ಮನೆ ಟೆಂಟ್ ಟೆಂಟ್ ಅನ್ನೋ ಪಕ್ಷ ನಮ್ಮ ಮನೆ ರೆಡಿ ಆಗ್ಯದ ನೋಡ್ರಿ. ಹೆಂಗೆ ಅನ್ಸತ್ರಿ? ಒಳಗೆಲ್ಲ ಸಾಮಾನು ತಂದಿಟ್ಟೀನಿ, ಗಾಡಿ ಇಲ್ಲಿ ಹೊರಗತ್ರಿ. ಇದು ಚೈನ್ ಹಾಕಿ ಅಂದ್ರೆ ಪ್ಯಾಕ್ ಮಾಡಿಬಿಟ್ಟಂದ್ರೆ ಏನೋ ಏನು ಟೆನ್ಷನ್ ಇಲ್ಲ ರೀ. ಎಲ್ಲಿ ಅದ್ರ ಪೆಟ್ರೋಲ್ ಪಂಪ್ ಅದ ರೀ, ಕ್ಯಾಮ್ರಾ ಅದ. ಎಲ್ರಿಗೂ ನಮಸ್ಕಾರ ರೀ, ಸಿಗೋಣ್ರಿ ಮತ್ತು ನಾಳೆ ಬ್ಲಾಗ್ದಾಗ. ಯಾರೆಲ್ಲ ಫಾಲೋ ಮಾಡಿಲ್ಲ ರೀ ಅವ್ರು ಫಾಲೋ ಫಾಲೋ ಮಾಡಿರಿ. ನಮಸ್ಕಾರ.